ಗೌರಿಬಿದನೂರು ತಾಲೂಕಿನ ಅಲಿಪುರದಲ್ಲಿ ಸಜ್ಜಾದಿಯ ವೆಲ್ಫೇರ್ ಅಸೋಸಿಯೇಷನ್ ವತಿಯಿಂದ ಉಚಿತ ಬೃಹತ್ ಆರೋಗ್ಯ ತಪಾಸಣಾ ಶಿಬಿರ ಏರ್ಪಡಿಸಿದ್ದರು. ಅಲಿಪುರ ಸಜ್ಜಾದಿಯ ಸಂಸ್ಥೆಯು ನಿರಂತರವಾಗಿ ಜನಪರ ಕಾರ್ಯಕ್ರಮಗಳನ್ನು ನೀಡುತ್ತಿದ್ದು, ಸಾರ್ವಜನಿಕರ ಆರೋಗ್ಯ ಸುಧಾರಿಸುವ ದೃಷ್ಟಿಯಿಂದ ಸತತ ಮೂವತ್ತು ವರ್ಷಗಳಿಂದ ಪ್ರತಿ ವರ್ಷ ಉಚಿತ ಆರೋಗ್ಯ ತಪಾಸಣೆ ನಡೆಸುತ್ತಿದ್ದು, ಈ ವರ್ಷವೂ ಸಹ ಅಲಿಪುರದ ಐಕೆ ಆಸ್ಪತ್ರೆಯ ಸಹಯೋಗದೊಂದಿಗೆ ಬೃಹತ್ ಆರೋಗ್ಯ ತಪಾಸಣಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು.
ನಮಸ್ತೆ, ನಾವು ಸಜ್ಜಾದಿಯ ಪ್ರೆಸಿಡೆಂಟ್ ಇಮ್ರಾನ್, ಸಜ್ಜಾದಿಯ ವೆಲ್ಫೇರ್ ಅಸೋಸಿಯೇಷನ್ ಸೆಕ್ರೆಟರಿ ಅಬು ತಾಲೇಬು. ನಾವು ಹ- ಹತ್ತೊಂಬತ್ತು ಎಂಬತ್ತಾರಿಂದ ನಮ್ಮದು ಅಲಿಪುರನಾಗೆ ಒಂದು ವೆಲ್ಫೇರ್ ಅಸೋಸಿಯೇಷನ್ ಇದೆ. ನಾವು ಮೂವತ್ತ ಎರಡು ವರ್ಷದಿಂದ ಹೆಚ್ಚು ಕಡಿಮೆ ಇದೇ ಸೇವಾ ನಮ್ಮ ಬಡವರದ್ದು ಮೆಡಿ ಮೆಡಿ ಮೆಡಿಸಿನ್ಸ್ದು ಪ್ಲಸ್ ಮೆಡಿಕಲ್ದು ಎಲ್ಲ ಕಾಯಿಲೆದು ನಾವು ಸಹಾಯ ಸಹಾಯ- ಸೇವಾ ಮಾಡ್ಕೊಂಡು ಬರ್ತಾ ಇದ್ದೀವಿ. ಇನ್ನು ನಾವು ಫ್ಯೂಚರ್ ಇನ್ನೂ ಚೆನ್ನಾಗಿ ಸೇವೆ ಮಾಡಿ ಸಹಾಯ ಮಾಡಬೇಕಂತ ನಾವು ಆ, ನಮ್ಮದು ಏಮ್ ಇದೆ.
ಶಿಬಿರದಲ್ಲಿ ವಿಶೇಷವಾಗಿ ಜನರಲ್ ಸರ್ಜರಿ, ಹೃದ್ರೋಗ, ಪೆಥಾಲಜಿ, ರೇಡಿಯಾಲಜಿ ಹಾಗೂ ಫಿಸಿಯೋಥೆರಪಿ ಸೇರಿದಂತೆ ಹಲವು ರೋಗಗಳಿಗೆ ನುರಿತ ತಜ್ಞರಿಂದ ಹಾಗೂ ವಿಶೇಷ ತಂತ್ರಜ್ಞಾನದೊಂದಿಗೆ ಸಾರ್ವಜನಿಕರಿಗೆ ತಪಾಸಣೆ ನಡೆಸಲಾಯಿತು ಹಾಗೂ ಎಲ್ಲಾ ತರಹದ ಔಷಧಿಗಳನ್ನು ಉಚಿತವಾಗಿ ನೀಡಿದರು.
ಆ, ಹೆಚ್ಚು ಕಡಿಮೆ ಮೂವತ್ತು ಇಪ್ಪತ್ತರಿಂದ ಇಪ್ಪತ್ತೇಳು ಎಲ್ಲ ಡಿಪಾರ್ಟ್ಮೆಂಟ್ಸ್ ಡಾಕ್ಟರ್ಸ್ ಇದೆ. ಅವ್ರ ಜೊತೆಗೆ ಬಿ ಪಿ ಚೆಕಪ್ ಇದೆ, ಶುಗರ್ ಟೆಸ್ಟಿಂಗ್ ಇದೆ. ಅದ್ರ ಜೊತೆಗೆ ಎಲ್ಲ ನಾವು ಮೆಡಿಸಿನ್ಸ್ ಎಲ್ಲ ಫ್ರೀ ಕೊಡ್ತಾ ಇದ್ದೀನಿ. ಆ, ಅದ್ರ ಜೊತೆನಾಗೆ ಎಲ್ಲ ಮಣಿಪಾಲ್ ಹಾಸ್ಪಿಟಲ್ ಕಡೆಯವರು, ಸ್ಕಾಟ್ಸ್ ಹಾಸ್ಪಿಟಲ್ ಕಡೆಯವರು, ರ್ಯಾಂಬೋ ಹಾಸ್ಪಿಟಲ್ ಕಡೆಯವರು, ನವಚೇತನ ಹಾಸ್ಪಿಟಲ್ ಕಡೆಯವರು, ಎಲ್ಲ ದೊಡ್ಡ ದೊಡ್ಡ ಡಾಕ್ಟರ್ಸ್ ಬಂದವರು, ಎಲ್ಲ ಸರ್ಜನ್ ಡಾಕ್ಟರ್ಸ್. ಅದ್ರ ಜೊತೆಗೆ ನಮ್ಮದು ಅಲಿಪುರ, ಅದು ನಮ್ಮದು ನೇಟಿವ್, ನಮ್ಮ ಅಲಿಪುರದು ನಮ್ಮ ಬ್ರದರ್ಸ್ ಹತ್ತೊಂಬತ್ತರಿಂದ ಇಪ್ಪತ್ತು ಡಾಕ್ಟರ್ಸ್ ಬಂದು ಇಲ್ಲಿ ಸೇವಾ ಮಾಡ್ತಾ ಇದ್ದಾರೆ.
ಈ ಶಿಬಿರದಲ್ಲಿ ಮೂರು ಸಾವಿರಕ್ಕೂ ಹೆಚ್ಚು ಮಂದಿ ಪಾಲ್ಗೊಂಡು ಸದುಪಯೋಗ ಪಡಿಸಿಕೊಂಡರು ಹಾಗೂ ಕೆಲ ಮಂದಿಯನ್ನು ಸಜ್ಜಾದಿಯ ಸಂಸ್ಥೆಯ ಕಡೆಯಿಂದ ಹೆಚ್ಚಿನ ಚಿಕಿತ್ಸೆಗಾಗಿ ಬೆಂಗಳೂರಿನ ಪ್ರಸಿದ್ಧ ಆಸ್ಪತ್ರೆಗಳಿಗೆ ಕೊಂಡೊಯ್ಯಲಾಯಿತು. ಈ ವೇಳೆ ಧರ್ಮಗುರುಗಳಾದ ಮೌಲಾನಾ ಜಕಿ ಬಖ್ರಿ ಸಾಹೇಬ್ ರವರು, ಮಜೀದೆ ಜಾಫ್ರಿಯವರು, ಮೌಲಾನಾ ಜಾಕಿಯವರು, ಅಂಜುಮನ್ ಜಾಫರಿಯಾ ಅಧ್ಯಕ್ಷರಾದ ಅಲಿ ಅಬ್ಬಾಸ್, ಕಾರ್ಯದರ್ಶಿ ಗುಲಾಂ ಸಾಹೇಬ್, ಸಜ್ಜಾದಿಯಾ ವೆಲ್ಫೇರ್ ಅಸೋಸಿಯೇಷನ್ ಅಧ್ಯಕ್ಷರಾದ ಇಮ್ರಾನ್ ಅಬ್ಬಾಸ್, ಕಾರ್ಯದರ್ಶಿ ಅಬು ತಲೀಬ್, ಪಂಚಾಯಿತಿ ಉಪಾಧ್ಯಕ್ಷ ಬಕರ್ ಅಬ್ಬಾಸ್ ಸೇರಿದಂತೆ ಹಲವು ಮುಖಂಡರು ಹಾಜರಿದ್ದರು.
ವರದಿ ಹರೀಶ್, R news Kannada.
Every year we have a medical camp from the organization Sajjadia. They are doing a very beautiful job to serve humanity, and uh, there are so many special doctors are here. And it is a free medical camp. I pray for each and every doctor and organizer. May God bless them, increase their heavenly inspiration. Thank you all.
जैसे कि मौलाना ने कहा कि हर साल सज्जादिया की तरफ से एक बेहतरीन कैंप जो फ्री में खिदमत की जाती है। ये मखसूस नहीं है सिर्फ जो है अलीपुरियों के लिए या जो है किसी ख़ास कम्युनिटी के लिए, बल्कि ये सारी इंसानियत के लिए ये कैंप रखी गई है। वैसे इस्लाम भी यही कहता है कि अगर खिदमत करो तो इंसानों की खिदमत करो, ये नहीं कहा कि मुसलमानों की खिदमत करो। और हम दुआ।